ಚಿಕ್ಕಮಗಳೂರಿನಲ್ಲಿ ಮದುವೆ ಮನೆಗೆ ನುಗ್ಗಿ ಯುವತಿ ರಂಪಾಟ ಮಾಡಿದ್ದಾಳೆ. ಹತ್ತು ವರ್ಷದಿಂದ ಪ್ರೀತಿಸಿ ಬೇರೆ ಮದುವೆ ಆಗ್ತಾ ಇದ್ನಂತೆ ಪ್ರಿಯಕರ, ಹಾಗಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾಳೆ ಯುವತಿ. ಚಿಕ್ಕಮಗಳೂರಿನ ದೊಡ್ಡೇಗೌಡ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದಂತಹ ಹೈ ಡ್ರಾಮಾ ಇದು. ನಿನ್ನೆ ಹುಡುಗನ ಮನೆ ಮುಂದೆ ಹೋಗಿ ಗಲಾಟೆ ಮಾಡಿದ್ಲು ಯುವತಿ. ಹಾಸನ ಜಿಲ್ಲೆ ಬೇಲೂರಿನ ಅಶ್ವಿನಿ ಎಂಬಾಕೆ ಗಲಾಟೆ ಮಾಡಿರೋದು. ಕಲ್ಯಾಣ ನಗರ ನಿವಾಸಿ ಶರತ್ ಎಂಬಾತನನ್ನ ಪ್ರೀತಿಸಿದ್ಲು ಅಶ್ವಿನಿ. ಆದರೆ ಮದುವೆ ಮಂಟಪಕ್ಕೆ ಹೋಗಿ ಗಲಾಟೆ ಮಾಡಿದ್ದಾಳೆ. ಕಾರಣ, ನಿನ್ನೆ ಪ್ರೀತಿಸಿದ ಯುವಕ ಬೇರೆಯವಳ ಜೊತೆ ಮದುವೆಗೆ ರೆಡಿಯಾಗಿದ್ದ. ಮದುವೆ ಮನೆಗೇನೆ ನುಗ್ಗಿ ರಂಪಾಟ ಮಾಡಿದ್ಲು. ಹತ್ತು ವರ್ಷದಿಂದ ಶರತ್ ಮತ್ತು ಈಕೆ ಯುವತಿ ಇಬ್ರು ಕೂಡ ಪ್ರೀತಿಸ್ತಾ ಇದ್ರು. ಆಕೆಯನ್ನೇ ಮದುವೆ ಆಗ್ತೀನಿ ಅಂತ ಭರವಸೆ ಕೊಟ್ಟಿದ್ನಂತೆ ಶರತ್. ಆದ್ರೆ ಏಕಾಏಕಿ ಬೇರೊಬ್ಬಳ ಜೊತೆ ಮದುವೆಗೆ ರೆಡಿಯಾಗಿದ್ದ. ಮದುವೆ ಆಗಬೇಕು, ಆಗ್ಲೇ ಮದುವೆ ಮನೆಗೆ ಎಂಟ್ರಿ ಕೊಡ್ತಾಳೆ ಯುವತಿ, ರಂಪಾಟ ಮಾಡಿದ್ದಾಳೆ. ಮದುವೆಯಾಗಿ ಡಿವೋರ್ಸ್ ವಿಚಾರವನ್ನ ಮುಚ್ಚಿಟ್ಟಿದ್ನಂತೆ ಶರತ್. ಬೇರೆ ಹುಡುಗಿ ಜೊತೆ ಮದುವೆ ಆಗ್ತಾ ಇರೋದಕ್ಕೆ ಯುವತಿ ರೆಬಲ್ ಆಗಿದ್ದಾಳೆ. ಯುವತಿಯಿಂದಲೇ ನಾಲ್ಕೂವರೆ ಲಕ್ಷ ಹಣ ಪಡೆದಿದ್ದ ಶರತ್ ಅನ್ನುವಂತಹ ಆರೋಪ ಆಕೆ ಮಾಡ್ತಾ ಇರೋದು. ಮೊದಲು ಮದುವೆಯಾಗಿ ಎರಡು ತಿಂಗಳಿಗೆ ಡಿವೋರ್ಸ್ ನೀಡಿದ್ದಾನಂತೆ. ಆತನ ವಿರುದ್ಧ ಒಟ್ಟು ಮೂರು ಕೇಸ್ ಯುವತಿ ದಾಖಲಿಸಿದ್ದಾಳೆ. ಇವತ್ತು ಮದುವೆ ಮನೆಗೆ ಬಂದಂತಹ ಯುವತಿ ಅಶ್ವಿನಿ ನ್ಯಾಯಕ್ಕಾಗಿ ಗಲಾಟೆ ಮಾಡಿದ್ದಾಳೆ. ಚಿಕ್ಕಮಗಳೂರು ಬೇಲೂರು ರಸ್ತೆಯಲ್ಲಿರುವಂತಹ ಕಲ್ಯಾಣ ಮಂಟಪ, ನನ್ನ ಮದುವೆ ಆಗೋವರೆಗೂ ನಾನು ಇಲ್ಲಿಂದ ಹೋಗಲ್ಲ, ವಿಷ ಕುಡಿದು ಸಾಯ್ತೀನಿ, ನಾನು ಹೋಗಲ್ಲ ಅಂತ ಅಶ್ವಿನಿ ಎಚ್ಚರಿಕೆ ಕೊಟ್ಟಿದ್ದಾಳೆ.
ಸರ್, ನಾನು ಬರೋ ಅಷ್ಟರಲ್ಲಿ ತಾಳಿ ಕಟ್ಟಾಗೋಗಿದೆ. ನಿನ್ನೆ ಬಂದು ಕಂಪ್ಲೇಂಟ್ ಆಗಿದೆ, ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ. ಅವನು ಮದುವೆ ಆಗೇ ಆಗ್ತೀನಿ ನಾನಂತ ಆಲ್ರೆಡಿ ಹೇಳಿಕೆ ಕೊಟ್ಟಾಗಿದೆ. ಬಟ್ ಇಲ್ಲಿ ಬಂದ ತಕ್ಷಣ ಅವರು ಅವ್ರ ಮನೆಯವರೆಲ್ಲ ಸೇರ್ಕೊಂಡು ಇಲ್ಲ ನೀನ್ ಮದುವೆ ಆಗಂಗಿಲ್ಲ ಯಾಕೆ ಅಂತ ಹೇಳ್ಬಿಟ್ಟು ನನ್ನ ಫುಲ್ ಎಳ್ದಾಡಿ ಇಲ್ಲೆಲ್ಲ ಪೇಯ್ನ್ ಆಗಿದೆ ನನಗೆ, ಹರಾಸ್ ಮಾಡಿದ್ದಾರೆ ನನಗೆ. ಮತ್ತೆ ಈಗ ಆಲ್ರೆಡಿ ಆಗಿ ಮದ್ವೆ ಆಗಿ ಮೀಡಿಯಾದವ್ರು ಯಾರು ಬರಕ್ ಬಿಡ್ದಲ್ಲ, ಡೋರ್ ಎಲ್ಲ ಲಾಕ್ ಮಾಡಾಕ್ತಿದ್ರು. ಈಗ ಪೊಲೀಸ್ ಸಪೋರ್ಟ್ ತಗೊಂಡು ನಾನು ಒಳಗಡೆ ಇದ್ದೀನಿ. ಮತ್ತೆ ನ್ಯಾಯ ಬೇಕು ಸರ್ ನನಗೆ. ದುಡ್ಡು ಅಂತ ಎಲ್ಲ ಹೇಳ್ತಿದ್ದಾರೆ, ನಾನೇ ಕೊಟ್ಟಿದ್ದೀನಿ. ಹಂಗಾಗಿ ನಾನ್ ದುಡ್ಡು ಬೇಡ ಸರ್ ನನಗೆ, ನನಗೆ ನ್ಯಾಯ ಬೇಕು. ಎಲ್ಲರ ಸಮ್ಮುಖದಲ್ಲೂ ಅವ್ರ ಗುರುಗಳನ್ನ ಏನಿದ್ದಾರೆ ಅವ್ರು ಬರ್ಬೇಕು ಸರ್. ಅವರು ಅವ್ರ ಕಮ್ಯುನಿಟಿ ಗುರುಗಳೇನಿದ್ದಾರೆ ಅವ್ರು ಬಂದು ತಪ್ಪಾಗಿರೋದಕ್ಕೆ ನ್ಯಾಯ ಕೊಡ್ಬೇಕು. ಖಂಡಿತ ದುಡ್ಡು ಒಂದು ರೂಪಾಯಿ ಮುಟ್ಟಲ್ಲ ಸರ್, ನನಗೆ ಅವಶ್ಯಕತೆ ಇಲ್ಲ. ನಾನು ದುಡ್ದು ನಾನು ಬದುಕೋ ಕೆಪಾಸಿಟಿ ನನಗಿದೆ. ದುಡ್ಡಿಗೋಸ್ಕರ ಇದೆಲ್ಲ ಮಾಡ್ತಾ ಇಲ್ಲ. ಒಂದೇ ಒಂದ್ ರೂಪಾಯಿ ಮುಟ್ಟಲ್ಲ. ನನ್ನ ಸಮಾಜದಲ್ಲಿ ಇವತ್ತು ಆಲ್ರೆಡಿ ಮೀಡಿಯಾ ಮುಂದೆ ಎಲ್ಲ ಬಯಲಾಗಿದೆ. ನನ್ನನ್ನು ಯಾರು ಕೂಡ ಮದುವೆ ಆಗಕ್ ಆಗಲ್ಲ. ಇವನಿಂದಾನೇ ಲೈಫ್ ಕರೆಕ್ಷನ್ ಆಗ್ಬೇಕು. ಮಿಸ್ಟೇಕ್ ಆಗಿರೋದು ಇವನಿಂದ, ಇವನಿಂದಾನೇ ಸರಿ ಆಗ್ಬೇಕು. ನನಗೆ ಇವನ್ಗೊಂದ್ ನ್ಯಾಯ ಕೊಡ್ಸಿ. ಅವಳನ್ ಮದ್ವೆ ಆಗಿರೋದು ಅದು ಅವ್ನ ಹಣೆ ಬರಹ ಗೊತ್ತಿಲ್ಲ. ಅವಳಿಗೂ ಲೈಫ್ ಕೊಟ್ಟಿದ್ದಾನೆ. ನಾನು ಅವಳ ಲೈಫ್ ಪಾಪ ಇನ್ನೊಬ್ರು ಹೆಣ್ಮಕ್ಳ ಲೈಫ್ನ ಹಾಳು ಮಾಡಕ್ ಇಷ್ಟ ಇಲ್ಲ. ನನಗೂ ಹಾಗೆ ತಾಳಿ ಕಟ್ಟಿ ನನ್ನ ಜೀವನಕ್ಕೊಂದ್ ದಾರಿ ಮಾಡ್ಬೇಕು ಅಂತ ನಾನ್ ಕೇಳ್ಕೊತಿರೋದು ಸರ್. ಸ್ಟ್ರಾಂಗ್ ಆಗಿ ಮೀಡಿಯಾಗೆ ನಾನೇ ರಿಕ್ವೆಸ್ಟ್ ಮಾಡಿರೋದು ಸರ್.
ಅಲ್ಲ ಮೇಡಮ್, ಇವತ್ತೇ ಮದುವೆ ಆಗ್ಬೇಕು ಅಂತನಾ?
ಇವತ್ತೇ ಆಗ್ಬೇಕು ಸರ್, ಇವತ್ತೇ ನ್ಯಾಯ ಸಿಗ್ಬೇಕು ನನಗೆ. ಸಮಾಜದಲ್ಲಿ ನ್ಯಾಯ ಇದೆ ಅನ್ನೋದನ್ನ ಖಂಡಿತ ಮೀಡಿಯಾ ಅಂತೂ ಟ್ರಾನ್ಸ್ಪರೆನ್ಸಿ ಎಷ್ಟಿದೆ ಅನ್ನೋದು ಗೊತ್ತಾಗ್ಬೇಕು.
ಅಲ್ಲಮ್ಮ, ಒಂದ್ ನಿಮಿಷ. ಈಗ ನೀವು ಇಲ್ಲಿಗೆ ಬಂದಾಗ ನಿಮಗೆ ದುಡ್ಡು ಕೊಡ್ತೀವಿ, ಸೆಟ್ಲ್ಮೆಂಟ್ ಮಾಡ್ತೀವಿ ಅಂತ.
ಹೇಳಿದ್ರು ಸರ್, ಹೇಳಿದ್ರು ಸರ್. ಒಂದಿಬ್ರು ಬಂದ್ಬಿಟ್ಟು ನಿಮ್ಗೆ ಎಷ್ಟು ಬೇಕಮ್ಮ ದುಡ್ಡು, ನಾನು ಇತ್ಯರ್ಥ ಮಾಡ್ತೀನಿ, ಕಾಂಪ್ರಮೈಸ್ ಆಗೋಣ, ದಯಮಾಡಿ ಮರ್ಯಾದೆ ತೆಗಿಬೇಡಿ, ಮಾತಾಡ್ಬೇಡಿ ಜೋರಾಗಿ ಅಂತೆಲ್ಲ ಬಂದು ಸಪೋರ್ಟ್ ಮಾಡಿದ್ರು ಸರ್. ಈ ಒಂದಿಬ್ರು ಬಂದ್ರು, ಈ ಕಡೆ ಹೋಗಿದ್ದಾರೆ ಅವರು. ಬಟ್ ನಾನು ಅದಕ್ಕೆ ಒಪ್ಪಿಲ್ಲ. ನನ್ಗೆ ಒಂದ್ ರೂಪಾಯಿ ದುಡ್ಡು ಬೇಡ, ನಾನು ಸತ್ರು ಸತ್ತೋಗ್ಬಿಡ್ತೀನಿ, ಇಲ್ಲಿ ಒಂದ್ ರೂಪಾಯಿ ನಾನು ತಗೊಳಲ್ಲ ಸರ್. ನನ್ ನನ್ನ ತೀರ್ಮಾನ ಅವ್ನು ನನಗೆ ಮದ್ವೆ ಆಗ್ಬೇಕಷ್ಟೇ ಸರ್.
ಈಗ ನಿಮ್ ತೀರ್ಮಾನ ಏನಿದೆ?
ನಾನು ಬರೋ ಅಷ್ಟರಲ್ಲಿ ತಾಳಿ ಕಟ್ಟಾಗೋಗಿದೆ. ನಿನ್ನೆ ಬಂದು ಕಂಪ್ಲೇಂಟ್.
ಇರುವಂತಹ ಮಾತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.